So hello, hi, good morning, welcome to today's vlog. ಇವತ್ತಿನ ವ್ಲಾಗು ಸೊ ನಿನ್ನೆ ಹೇಳಿದ ಥರ ಫುಲ್ work Vlog. So ಇವತ್ತು ಶಾಪಿಗೆ ಹೋಗ್ತಾ ಇಲ್ಲ, ಬರೀ ಕೆಲಸನೇ ಆಗುತ್ತೆ ಇವತ್ತು ಪೂರ್ತಿ. ಸೊ ಈಗ ಗದ್ದೆಯಲ್ಲಿದ್ದೀನಿ. ಸೊ ನೋಡಿ, ನಮ್ಮ ಫಾಲೋವರ್ಸ್ ಎಲ್ಲ ಹೆಂಗೆ ವೆಯ್ಟ್ ಮಾಡ್ತಾಯಿದ್ರು ನನಗೋಸ್ಕರ ಅಂತ. ಬೆಳಗ್ಗೆ ಲೇಬರ್ಸ್ಗಳು 3 ಜನ ಬಂದಿದ್ದರು. ಸೊ ಅವರು ಬಂದು ಮೊನ್ನೆ JCBಯಲ್ಲಿ ಕೆಳಗಡೆ ಹಾಕ್ಸಿದ ಗೊಬ್ಬರನೆಲ್ಲ ಸ್ಪ್ರೆಡ್ ಮಾಡಿದ್ದಾರೆ. ಸೊ ಈಗ ಅದು ನೀರು ಬಿಟ್ಬಿಟ್ಟಿದ್ರಲ್ಲ ಬೇವರ್ಸಿಗಳು, ಸೊ ಹಾಗಾಗಿ ಅದೇ ನೀರನ್ನ ನಾನೇ ಯೂಟಿಲೈಸ್ ಮಾಡಿಕೊಂಡು ರೋಟೋವೇಟರಲ್ಲಿ ಕೆಲಸ ಮುಗಿಸ್ತಾ ಇದ್ದೀನಿ.
ಸೊ ಟ್ರ್ಯಾಕ್ಟ್ರ್ ಮೇಲೆ ಬರ್ತಾ ಇದ್ನಲ್ಲ, ಎಲ್ಲ ಹಿಂದ್ಗಡೆನೇ ಬರ್ತಾ ಇದ್ವಿ, ಕೆಳಗೆ ಇಳಿತಿದ್ದಂಗೆ ಯಾವುದು ಬರ್ತಾ ಇಲ್ಲ, ಎಲ್ಲ ಓಡೋಗ್ತಾ ಇದೆ. ಸೊ ತುಂಬ ದೊಡ್ಡ ದೊಡ್ಡದೆಲ್ಲ ಬಂದಿದೆ ಮಾತ್ರ. ಇವನ್ ಪಾಡಿಗೆ ಇವನೇ ಉಳ್ತಾ ಇದ್ದಾನೆ. ಈಗ ನೋಡಿ, ಇವಾಗ ಟ್ರ್ಯಾಕ್ಟರ್ ಮೇಲೆ ಕುತ್ಕೋತಿದ್ದಂಗೆ ಹೆಂಗೆಲ್ಲ ಬರುತ್ತೆ ಅಂತ. ಫ್ಲೈಟ್ ಲ್ಯಾಂಡ್ ಆಗ್ತಾ ಇದೆ, ಲ್ಯಾಂಡ್ ಆಗ್ತಾ ಇದೆ ಫ್ಲೈಟು. ಕಮಾನ್, ಎಲ್ಲ ಆ ಕಡೆ ಲ್ಯಾಂಡ್ ಆಗೋಯ್ತು. ನೋಡಿ, ಟ್ರ್ಯಾಕ್ಟರ್ ಮೇಲೆ ಹೋಗ್ತಿದ್ದಂಗೆಲ್ಲ ಅಲ್ಲಿ ಹೆಂಗೆ ಬರುತ್ತೆ ಅಂತ.
ಸೊ ಸುಮ್ಮನೆ ಒಂದ್ಸಲಿ ಹಾಗೆ ಕೈನ ಬೀಸಿದ್ದಷ್ಟೇ. ಸೊ ಎದ್ರುಕೊಂಡು ಯಾವುದು ಬರ್ತಾ ಇಲ್ಲ. ಸೊ ನಾ ಬಂದೆ ಅಂತೆಲ್ಲ ಬರ್ತಾ ಇದೆ ವಾಪಸ್ಸು. ಸೊ ಈ ಹಕ್ಕಿಗಳಿಗೆಲ್ಲ ಇವತ್ತು ಒಳ್ಳೆ ಹಬ್ಬದ ಊಟ ಮಾಡಿದಾಗ ಆಗ್ತಾ ಉಂಟಾ ಅಂತ. ಯಾಕಂದರೆ ಆಲ್ಮೋಸ್ಟ್ 30,000 ಹೆಕ್ಟೇರು ಪ್ಯಾಡಿ ಲ್ಯಾಂಡು ನಮ್ಮ ಸರೌಂಡಿಂಗ್ನಲ್ಲಿರೋದು, ಅಂದರೆ ಮಿರ್ಲೆಯಲ್ಲಿ ಟೋಟಲ್ 30,000 ಹೆಕ್ಟೇರ್ ಪ್ಯಾಡಿ ಲ್ಯಾಂಡ್ ಇರೋದು. ಟೋಟಲ್ ಆ ಲ್ಯಾಂಡಲ್ಲಿ ನಮ್ಮ ಒಬ್ರದೇ ಗದ್ದೆಯಲ್ಲಿ ಈಗ ಫುಲ್ಲು ರೋಟೋವೇಟರ್ ಹಾಕ್ತಾ ಇರೋದು ನೀರು ತುಂಬಿ. ಸೊ ಹಾಗಾಗಿ ಎಲ್ಲ ಎರೆಹುಳುಗಳೆಲ್ಲ ಮೇಲೆ ಬರ್ತಾ ಇದೆಯಲ್ಲ, ಒಳ್ಳೆ ಹಬ್ಬದ ಊಟ ಮಾಡ್ದಂಗೆ ಆಗ್ತಾಯಿದೆ ಇವುಗಳಿಗೆಲ್ಲ.
Finally completed. Back side full clear ಆಗಿದೆ ನೋಡಿ. ನಮ್ಮ ಫಾಲೋವರ್ಸ್ ಎಲ್ಲ ಎಷ್ಟು ಜನ ಇದ್ದಾರೆ ಅಂತ ನನಗೋಸ್ಕರ ವೆಯ್ಟ್ ಮಾಡ್ತಿದ್ದವರು. ಸೊ ಎಲ್ಲ ಬಂದಿದ್ದಾರೆ ಈಗ. ಇಲ್ಲೆಲ್ಲ ಫುಲ್ಲು ನಾನು ಏನು ದಾರಿಲಿ ಬಂದೋ ನನ್ನ ದಾರಿಲೇ ಬರ್ತಾ ಇದ್ದಾರೆ. ಸೊ ನನ್ನ ದಾರಿಲಿ ಬರೋರು ಇದ್ದಾರೆ ಅಂತ ಗೊತ್ತಾಯಿತು. ಸುಮ್ಮನೆ ತಮಾಷೆ ಮಾಡಿದೆ. So full completed. ನಮಗೆ ಕೆಟ್ಟದ್ದು ಮಾಡಿದ್ರು ಒಳ್ಳೇದಾಯಿತು. ಸೊ ಫುಲ್ ಒಂದು ಲ್ಯಾಂಡ್ ಫುಲ್ ಒಂದು ರೌಂಡು ನೀರು ಹಾಕಿ ಲೆವೆಲ್ ಮಾಡ್ದಂಗೆ ಆಯಿತು ಈಗ. ಸೊ ಫುಲ್ ನೋಡಿ ಹೆಂಗೆ ಕಾಣ್ತಾ ಇದೆ. ಸೊ ನನಗೆ ಕೆಟ್ಟದ್ದು ಮಾಡೋಕೆ ಹೋದ್ರು, ಬಟ್ ನನಗೆ ಅದರಿಂದ ಒಳ್ಳೇದಾಗಿದೆ. ಸೊ ಇಲ್ಲಿ ಏನು ಹುಲ್ಲೆಲ್ಲ ಉಳಿದಿತ್ತು, ಸೊ ರಾಜಮುಡಿದು, ಸೊ ಆ ರಾಜಮುಡಿ ಹುಲ್ಲೆಲ್ಲ ಹೊಡೆದು ಫುಲ್ ಈಗ ಗೊಬ್ಬರ ಆಗಿದೆ. ಬಟ್ ಏನು ಹೇಳಬೇಕು, ಸೊ ನಮ್ಮ ಅಪ್ಪನೇ ಹೇಳ್ತಾರೆ, ಸೊ ಕೆಟ್ಟದ್ರಲ್ಲೂ ಒಳ್ಳೇದು ನೋಡ್ಬೇಕಂತೆ. ಸೊ ಹಾಗೆ ಕೆಟ್ಟದಾಗಿದೆ, ಬಟ್ ಅದರಲ್ಲೂ ಒಳ್ಳೇದಾಗಿದೆ. ಸೊ ಈಗ ಮನೆಗೆ ಹೋಗೋಣ. ಸೊ ಮನೆಗೆ ಹೋದ್ಮೇಲೆ ಫುಲ್ಲು ವಾಷಿಂಗ್ ಟೈಮು. ಸೊ ಎಲ್ಲ ಗಾಡಿಗಳನ್ನ ವಾಶ್ ಮಾಡಬೇಕು. ಸೊ ಮತ್ತೆ ಮನೆಗೆ ಹೋಗಿ ನಿಮಗೆ ಸಿಗ್ತೀನಿ. ಸೊ ಆ್ಯಕ್ಚುಲಿ ಈಗ ಕಾರ್ ವಾಶ್ ಮಾಡಬೇಕು. ಸೊ ಕಾರು ಮತ್ತು ಟ್ರ್ಯಾಕ್ಟ್ರ್ ಎರಡು ವಾಶ್ ಆಗಬೇಕು. ಸೊ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬಂದು ಕೆಲಸ ಮುಗಿಸಿ. ಸೊ ಅಲ್ಲಿ ನೋಡಿ ಟ್ರೈಪಾಡ್ ರೆಡಿಯಾಗಿದೆ. ಆ ಕಡೆನೂ ಒಂದು POV ready ಆಗ್ತಾಯಿದೆ. So third person view.
Things, things, cute, cute things, do things, cute, do you things, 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 cute, cute things, do things, cute, do you things.
하나, 둘, 셋.
Things, cute, cute things, do things, cute, do you things, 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 cute, cute things, do things, cute, do you things, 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 cute, cute things, do things, cute, do you things, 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 cute, cute things, do things, cute, do you things.
So ಗುಜರಿ ಅವರು ಬಂದಿದ್ದಾರೆ. ಸೊ ಅಂದರೆ ಶಾಪದೆಲ್ಲ ಬಿಸ್ಕೆಟ್ಸು, ಚಿಪ್ಸ್ ಎಲ್ಲ ಬರುತ್ತಲ್ಲ, ಸೊ ಅದ್ರದ್ದು ಕಾರ್ಟೂನ್ ಬಾಕ್ಸ್ ಬರುತ್ತೆ. ಸೊ ಅದೆಲ್ಲ ರೀಸೈಕಲ್ ಆಗುತ್ತೆ. ಸೊ ಹಾಗಾಗಿ ಅದೆಲ್ಲ ಪರ್ಚೇಸ್ ಮಾಡ್ತಾರೆ. ಸೊ ಎಲ್ಲ ತುಂಬಿ ಇದೆಲ್ಲ ವೇಸ್ಟು. ಸೊ ಈ ಗುಜರಿ ತಗೊಳಲ್ವಂತೆ.
ಸೊ ಫುಲ್ ಕ್ಲಿಯರ್ ಆಯಿತು, ಇಷ್ಟೊತ್ತಾಯಿತು. ಸೊ ನನ್ನ ಅರ್ಧ ಕೆಲಸ ಹಾಳು ಮಾಡಾಕಿದ್ರು, ಪೂರ್ತಿ ಅರ್ಧ ಕೆಲಸ ವೇಸ್ಟ್ ಆಯಿತು ಈಗ. ಸೊ ಅದಕ್ಕೆ ಒಂದು ಎಳ್ನೀರು ತೊಗೊಂಡು ಕುಡಿತಾಯಿದ್ದೀನಿ. ಸೊ ಇನ್ನೂ ಟ್ರ್ಯಾಕ್ಟ್ರ್ ತೊಳೆದಾಗಿಲ್ಲ, ಕಾರ್ ತೊಳೆದಾಗಿಲ್ಲ, ಟೈಮ್ ಬೇರೆ ಆಗ್ತಾಯಿದೆ. ಸೊ ನೋಡೋಣ.
ಸೊ 7:30 ಟೈಮು, ಕೊನೆಗೂ ಮುಗೀತು. ಸೊ ಫುಲ್ ಕ್ಲೀನ್ ಮಾಡಿ ಈಗ ಕ್ಲೋಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮೊಬೈಲ್ ಚಾರ್ಜ್ ಬೇರೆ ಇರಲಿಲ್ಲ, ಸೊ ಚಾರ್ಜರ್ನೇ ಎತ್ಕೊಬಂದಿದ್ದೆ. ಸೊ ಬಾಳೆಹಣ್ಣು ತಿನ್ನೋಣ, ಯಾವ್ದು ಹಣ್ಣಾಗಿದೆ ಕೆಳಗಡೆ. ಸೊ ಇವಾಗ ಸಾಂಬಾರು ಮಾಡಬೇಕು, ನುಗ್ಗೆಕಾಯಿ ಸಾಂಬಾರ್. ಸೊ ಫುಲ್ ಎಲ್ಲ ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಜಸ್ಟ್ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಬಾಯ್ಲ್ ಮಾಡಬೇಕು. ಅದಾದ ನಂತರ ದಾಲ್ ಅಂದರೆ ತೊಗರಿಬೇಳೆ ಸಪ್ರೇಟ್ ಇದು ಮಾಡಿ ಕುಕ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಮಿಕ್ಸ್ ಮಾಡ್ಕೋಬೇಕು.
So the final touch of this cooking show. So ಒಗ್ಗರಣೆ. ಸ್ವಲ್ಪ ಹಿಂಗೆ ಹಾಕೋಣ. ಫೈನಲ್ ಕರ್ಬೇವಿನ ಸೊಪ್ಪು. ಓ ಓ ಓ ಓ, ಸಮಾಪ್ತಿ. ಬಿಸಿ ಬಿಸಿ ನುಗ್ಗೆಕಾಯಿ ಸಾಂಬಾರ್ ರೆಡಿ. ಸೊ ತಿಂದ್ಬಿಟ್ಟು ಮತ್ತೆ ವಿಡಿಯೋ ಮಾಡ್ತೀನಿ.
So time is 10 o'clock, sorry, 11 o'clock ಆಗಿದೆ. ಫುಲ್ ಎಲ್ಲ ಒರೆಸಿ ಬೆಡ್ಶೀಟ್ ಹಾಕಿ ಮಲಗಿಸಿದ್ದೀನಿ ಈಗ. ಸೊ ಇನ್ನೂ ಒಂದು ತೆಗಿಯಲ್ಲ ಇನ್ನು, ಸೊ ಒಂದು ವಾರ ತೆಗಿಯಲ್ಲ. ಸೊ ಅಲ್ಲಿ ಶೆಡ್ ಹತ್ರ ಸ್ವಲ್ಪ ಕೆಲಸ ಇದೆ, ಅದು ಮುಗಿಯೋ ತನಕ ತೆಗಿಯಲ್ಲ. ಇದಿಲ್ಲೇ ಬೆಡ್ಶೀಟ್ ಹಾಕೊಂಡು ಮಲ್ಕೊಳ್ಳೋದೆ. ಸೊ ಆ ಗಾಡಿ ತೊಳೆದು, ಈ ಗಾಡಿ ತೊಳೆದು ಎಲ್ಲ ಆಯಿತು. ಸೊ ಈಗ ಮಲಗೋದಷ್ಟೇ ಬಾಕಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳೆ ಸಿಗೋಣ. Thank you.